ಗಾಂಧಿನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಎಲ್ಲ ವಾರ್ಡ್ ಅಧ್ಯಕ್ಷರು ಮತ್ತು ಪ್ರಮುಖ ಪದಾಧಿಕಾರಿಗಳ ಸಭೆಯನ್ನು ಇವತ್ತು ಕರೆದಿರ್ತಕ್ಕಂಥದ್ದು.
ದತ್ತಾತ್ರೇಯ ಆಗಿರ್ಬೋದು, ಚಿಕ್ಕಪೇಟೆ ಆಗಿರ್ಬೋದು, ಕಾಟನ್ ಪೇಟೆ ಆಗಿರ್ಬೋದು, ನೋಡಿ ನಮ್ಮ ಮಂಜು ಯಾವುದು ನಮ್ಮ ಶ್ರೀರಾಮ್ಪುರ, ಸುಭಾಷ್ ನಗರ ಎಲ್ಲರೂ ಬಂದಿದ್ದೀರಾ. ಈಗ ಇನ್ನೂ ಎರಡು ವಾರ್ಡಿಗೆ ನೇಮಕ ಮಾಡ್ಬೇಕು, ನೇಮಕ ಮಾಡ್ತೀವಿ ನಾವು. ಆದರೆ ಏನೇ ಆದರೂ ಎಲ್ ನೋಡಿ, ನಾನು ಹೊಸ್ದಾಗಿ, ನಾನು ವೃತ್ತಿ ಜೊತೆ ಹೊಸ್ದಾಗಿ ಈ ಒಂದು ರಾಜಕೀಯನ ಚೂಸ್ ಮಾಡಿದ್ದು. ನಾವೆಲ್ಲ ಪೂರ್ವಜರೆಲ್ಲ ಗಾಂಧಿನಗರ ನಮ್ಮ ಕ್ಷೇತ್ರದಲ್ಲಿ ಇದ್ದವ್ರು ನಾವೆಲ್ಲ. ಅದಕ್ಕಾಗಿ ನೀವೆಲ್ಲ ಇವ್ ಅಲ್ಲ ಅಣ್ಣ ಇರೋಣ, ನಾನು ಇವ್ರಿಗೆ ಹೇಳ್ಬೇಕು. ಈಗ ನನಗೆ ತುಂಬ ಖುಷಿಯಾಗಿದೆ. ನನಗೆ ಅಧ್ಯಕ್ಷರಿಗೆ ಮತ್ತು ಜಿಲ್ಲಾ ಸಮಿತಿಗೆ ನಾವು ಮಾಡ್ತಿರೋ ಕೆಲಸ ಕೆಲಸ ಮಾಡ್ತಿದ್ದೀವಿ, ಆದರೆ ಅವರು ಖುಷಿ ಪಡೋಂಥ ಕೆಲಸನ ಮಾಡಬೇಕು ಅಂತ ನಾನು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತೀನಿ. ಇದು ತುಂಬ ಖುಷಿ ಆಯಿತು ನನಗೆ, ಇವರೆಲ್ಲ ಬಂದು ಇವತ್ತು ನಮ್ಮ ವಾರ್ಡ್ ಮಟ್ಟಕ್ಕೆ ನೀವೆಲ್ಲ ಹಂಚ್ಕೊಂಡ್ರಿ, ಅಭಿಪ್ರಾಯ ಹಂಚ್ಕೊಂಡಿದ್ದೀರಿ. ಇವತ್ತು ನನಗೇನು ಮುಖ್ಯವಾಗಿ ಅಂದರೆ, ಇವತ್ತು ನಮ್ಮ ತಿಮ್ಮಣ್ಣವರು ನಮ್ಮ ಗಾಂಧಿನಗರ ಕ್ಷೇತ್ರದಲ್ಲಿ ಇಷ್ಟು ದಿನ ಅವರು ಸೇವೆ ಸಲ್ಲಿಸಿ, ಜಿಲ್ಲೆಯಲ್ಲಿ ಸೇವೆ ಸಲ್ಲಿಸಿ ಈಗ ರಾಜ್ಯ ಉಪಾಧ್ಯಕ್ಷರಾಗಿದ್ದಾರೆ. ಅವರಿಗೆಲ್ಲ ನೀವು ಇವತ್ತು ಅವ್ರಿಗೆ ಧನ್ಯವಾದ ಹೇಳಬೇಕು. ಮತ್ತು ಇವತ್ತು ಅವ್ರಿಗೆ ನಾವು ನಮ್ಮ ಅಧ್ಯಕ್ಷರ ಮುಖಾಂತರ ಒಂದು ಚಿಕ್ಕದು ಸನ್ಮಾನ ಮಾಡಿ.
ಇವತ್ತು ಗಾಂಧಿನಗರ ವಿಧಾನಸಭಾ ಕ್ಷೇತ್ರದ ಸಭೆಯನ್ನು ಕರೆದಿದ್ವಿ. ಈ ಸಭೆ ಈಗಾಗಲೇ ಬೆಂಗಳೂರು ಮಹಾನಗರದಲ್ಲಿ ಇಪ್ಪತ್ತೆಂಟು ವಿಧಾನಸಭಾ ಕ್ಷೇತ್ರಗಳಲ್ಲೂ ಸಹ ಪಕ್ಷದ ಸದಸ್ಯತ್ವ ಅಭಿಯಾನ ಮುಗಿಸಿದ ನಂತರ ಇವತ್ತು ನಾವು ಗಾಂಧಿನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಹಿಂದೆನೂ ಒಂದು ಸಭೆ ಮಾಡಿದ್ವಿ, ಅದು ಸದಸ್ಯತ್ವ ಅಭಿಯಾನಕ್ಕೆ ಸಭೆ ಮಾಡಿದ್ವಿ. ಆದರೆ ಇವತ್ತಿನ ಸಭೆ ಏನಿವಾಗ ಬೆಂಗಳೂರಿನಲ್ಲಿ ಒಂದು ಗ್ರೇಟರ್ ಬೆಂಗಳೂರು ಮಾಡಿ ಈಗಾಗಲೇ ಚುನಾವಣೆ ಮಾಡಬೇಕು ಅಂತೇಳಿ ಏನು ಸಿದ್ಧತೆಗಳು ನಡೀತಾ ಇದೆ, ಅದರ ಪೂರ್ವಭಾವಿ ಸಭೆಯನ್ನು ಇವತ್ತು ಗಾಂಧಿನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಎಲ್ಲ ವಾರ್ಡ್ ಅಧ್ಯಕ್ಷರು ಮತ್ತು ಪ್ರಮುಖ ಪದಾಧಿಕಾರಿಗಳ ಸಭೆಯನ್ನು ಇವತ್ತು ಕರೆದಿರ್ತಕ್ಕಂಥದ್ದು. ಈ ಸಭೆಯಲ್ಲಿ ಮುಂದೆ ಬೆಂಗಳೂರು ಮಹಾನಗರದಲ್ಲಿ ಯಾವ ರೀತಿ ಚುನಾವಣೆಗೆ ಸಜ್ಜಾಗಬೇಕು ಪಕ್ಷ, ಅದೇ ರೀತಿ ಪದಾಧಿಕಾರಿಗಳು ಬೂತ್ ಮಟ್ಟದಲ್ಲಿ ಯಾವ ರೀತಿ ಒಂದೊಂದು ಇಪ್ಪತ್ತಿಪ್ಪತ್ತು ಜನನ ಸದಸ್ಯರನ್ನಾಗಿ ನೇಮಕ ಮಾಡಬೇಕು, ಆ ಇದಕ್ಕೆ ಹೆಚ್ಚು ಹೆಚ್ಚು ಮಹತ್ವವನ್ನು ಕೊಟ್ಟು ಕೆಲಸ ಮಾಡಬೇಕು ಅಂತೇಳಿ ಇವತ್ತಿನ ಒಂದು ಸಭೆಯಲ್ಲಿ ನಾವು ತಿಳಿಸಿದ್ದೇವೆ. ಅದೇ ರೀತಿ ಭಾಳ ಜನ ನಮ್ಮ ಪಕ್ಷದ ಏನು ಪದ ವಾರ್ಡ್ನ ಅಧ್ಯಕ್ಷರುಗಳು ಮತ್ತು ಎಲ್ಲ ಪ್ರಮುಖ ಪದಾಧಿಕಾರಿಗಳು ಸಹ ನಮ್ಮ ಮಹಿಳಾ ಘಟಕದ ಅಧ್ಯಕ್ಷರ ಆದಿಯಾಗಿ ಈಗಾಗಲೇ ಸಂಘಟನೆಗೆ ಹೆಚ್ಚು ಒತ್ತು ಕೊಟ್ಟು ಕೆಲಸ ಮಾಡ್ತಾ ಇದ್ದಾರೆ. ಗಾಂಧಿನಗರ ವಿಧಾನಸಭಾ ಕ್ಷೇತ್ರ ಈ ಹಿಂದೆ ಜೆ ಡಿ ಎಸ್ನ ಭದ್ರಕೋಟೆ. ಇತ್ತೀಚಿನ ದಿನಗಳಲ್ಲಿ ಗಾಂಧಿನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಸ್ವಲ್ಪ ಪಕ್ಷದ ಶಕ್ತಿ ಕಡಿಮೆ ಆಗಿದೆ. ಆದರೆ ಮುಂದಿನ ದಿನಗಳಲ್ಲಿ ಈಗಾಗಲೇ ಏನು ಸಂಘಟನೆಗೆ ಏನು ಒತ್ತು ಕೊಟ್ಟು ಇವತ್ತು ಇಲ್ಲಿನ ಎಲ್ಲ ಸ್ಥಳೀಯ ಮುಖಂಡರುಗಳು ಇವತ್ತೇನು ಕೆಲಸವನ್ನು ಪ್ರಾರಂಭ ಮಾಡಿದ್ದಾರೆ. ನಮಗೆ ವಿಶ್ವಾಸ ಇದೆ, ಮುಂಬರ್ತಕ್ಕಂಥ ಸ್ಥಳೀಯ ಸಂಸ್ಥೆ ಚುನಾವಣೆಗಳಲ್ಲಿ ಪಕ್ಷ ನಿರ್ಣಾಯಕವಾಗಿ ಭಾಳ ಪ್ರಮುಖ ಪಾತ್ರನ ವಹಿಸ್ತದೆ. ಯಾವುದೇ ಒಂದು ಸಮಯದಲ್ಲೂ ಸಹ ಈ ಚುನಾವಣೆ ಬಂದರೆ ನಮ್ಮ ಪಕ್ಷದಲ್ಲಿ ಇಲ್ಲೇನು ಏಳು ಏಳು ವಾರ್ಡ್ ಇದೆ ಕಾರ್ಪೊರೇಟರ್ಗಳು, ಅದರಲ್ಲಿ ಕನಿಷ್ಠ ಮೂ ಕನಿಷ್ಠ ಮೂರು ವಾರ್ಡಲ್ಲಾದರೂ ನಾವು ನಮ್ಮ ಪಕ್ಷದ ಅಭ್ಯರ್ಥಿಗಳು ಗೆಲ್ತಾರೆ ಅನ್ನೋ ವಿಶ್ವಾಸ ನಮಗಿದೆ. ಯಾಕಂದರೆ ಆ ನಿಟ್ಟಿನಲ್ಲಿ ಪಕ್ಷದ ಎಲ್ಲ ಸ್ಥಳೀಯ ಮುಖಂಡರುಗಳು ಕೆಲಸ ಮಾಡ್ತಾ ಇದ್ದಾರೆ. ಈಗಾಗಲೇ ನಮ್ಮ ಇಲ್ಲಿ ಪಕ್ಷದ ಏನು ಕ್ಷೇತ್ರದ ಅಧ್ಯಕ್ಷರಾಗಿ ನಮ್ಮ ಅಡ್ವೊಕೇಟ್ ಮೂರ್ತಿ ಅವರು ಏನು ಕೆಲಸ ಮಾಡ್ತಾ ಇದ್ದಾರೆ, ಅವ್ರ ಜೊತೆಯಲ್ಲಿರ್ತಕ್ಕಂಥ ಎಲ್ಲ ಇಲ್ಲಿ ಹಿರೀಕರು, ನಮ್ಮ ಷಣ್ಮುಗಮ್ಮವ್ರು ಇರ್ಬೋದು, ನಮ್ಮ ವೆಂಕಟೇಶ್ ಅಣ್ಣ ಇರ್ಬೋದು, ರಾಮಕೃಷ್ಣ ಇರ್ಬೋದು, ಚಂದ್ರೇಗೌಡರು ಇರ್ಬೋದು, ಭಾಳ ಜನ ಈ ಸ್ಥಳೀಯವಾಗಿ ಎಲ್ಲರೂ ಸಹ ನಮ್ಮ ಪೆರ್ರಿ ಸ್ವಾಮಿಯವರು ಇರ್ಬೋದು, ಭಾಳ ಜನ ಭಾಳ ನಿಷ್ಠೆಯಿಂದ ಕೆಲಸ ಮಾಡ್ತಾ ಇದ್ದಾರೆ. ಅವ್ರ ಜೊತೆಯಲ್ಲಿ ಎಲ್ಲ ವಾರ್ಡ್ನ ಅಧ್ಯಕ್ಷರುಗಳು ಸಹ ನಿಷ್ಠೆಯಿಂದ ಸದಸ್ಯತ್ವ ಅಭಿಯಾನ ಇರ್ಬೋದು, ದಿನದಲ್ಲಿ ಒಂದು ಗಂಟೆಗಳ ಕಾಲ ಪಕ್ಷದ ಕೆಲಸವನ್ನು ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲೂ ಸಹ ಏನು ಪ್ರತಿ ಒಂದು ವಾರದಲ್ಲೂ ಪ್ರತಿ ವಾರ ವಾರ್ಡ್ ಮಟ್ಟದಲ್ಲಿ ಸಭೆಗಳಿರ್ಬೋದು, ಆ ಒಂದು ಬೂತ್ ಮಟ್ಟದಲ್ಲಿ ಸಭೆ ಇರ್ಬೋದು, ಅದಕ್ಕೆ ಹೆಚ್ಚು ಒತ್ತು ಕೊಟ್ಟು ಕೆಲಸ ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ನಮ್ಮ ಪಕ್ಷ ಬೆಂಗಳೂರು ನಗರದಲ್ಲಿ ಇನ್ನೂ ಹೆಚ್ಚಿನ ಒಂದು ಸಂಘಟನೆಗೆ ಒತ್ತು ಕೊಟ್ಟು ಕೆಲಸ ಮಾಡೋದು ಅಷ್ಟೇ ಅಲ್ಲ, ಹೆಚ್ಚು ಕಾರ್ಪೊರೇಟ್ಗಳು ಗೆಲ್ಲಂಥ ಕೆಲಸವನ್ನು ಸಹ ನಮ್ಮ ಪಕ್ಷ ಮುಂದಿನ ದಿನಗಳಲ್ಲಿ ಮಾಡ್ತದೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸರ್, ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನೀವೇನಾದ್ರು ಮೈತ್ರಿಕೂಟ ಇದೇ ಮುಂದುವರೆದ್ರೆ.
ಮೈತ್ರಿ ಅಂತಂದರೆ ಈಗಾಗಲೇ ನಾವು ಎನ್ ಡಿ ಎ ಅಂಗಪಕ್ಷ, J D A J D S ಬಂದು ಎನ್ ಡಿ ಎ ಅಂಗಪಕ್ಷವಾಗಿ ಏನು ಕೆಲಸ ಮಾಡ್ತಾ ಇದ್ದಾರೆ, ಈಗಾಗಲೇ ನಮ್ಮ ಪಕ್ಷದ ರಾಜ್ಯ ಘಟಕದ ಅಧ್ಯಕ್ಷರು ಮಾಜಿ ಮುಖ್ಯಮಂತ್ರಿಗಳು ಈಗಾಗಲೇ ನರೇಂದ್ರ ಮೋದಿಜಿಯವರ ಸಚಿವ ಸಂಪುಟದಲ್ಲಿ ಉಕ್ಕು ಮತ್ತು ಬೃಹತ್ ಕೈಗಾರಿಕಾ ಸಚಿವರಾಗಿ ಕುಮಾರಣ್ಣವ್ರು ಏನು ಕೆಲಸವನ್ನು ಮಾಡ್ತಾ ಇದ್ದಾರೆ, ಇಡೀ ದೇಶದ ಮಂತ್ರಿಯಾಗಿ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಮೈತ್ರಿ ಬಗ್ಗೆ ಎಷ್ಟು ವಾರ್ಡು ನಮಗೆ ಕೊಡಬೇಕು, ಎಷ್ಟು ವಾರ್ಡ್ ಅವರು ತಗೊತಾರೆ, ಬೆಂಗಳೂರು ನಗರದಲ್ಲಿ ಎಷ್ಟು ವಾರ್ಡ್ಗಳು ನಮಗೆ ಬರ್ತದೆ ಅಂತೇಳಿ ಅದು ನಮ್ಮ ಪಕ್ಷದ ವರಿಷ್ಠರು ಕುಮಾರಣ್ಣವ್ರು ಇರ್ಬೋದು, ಪೂಜ್ಯ ದೇವೇಗೌಡರು ಸಾಹೇಬ್ರು ಇರ್ಬೋದು, ಅವರು ಎನ್ ಡಿ ಎ ಅಂಗಪಕ್ಷದವ್ರ ಜೊತೆ ಕೂತ್ಕೊಂಡು ಮಾತನಾಡಿ ಅದನ್ನು ಅವ್ರು ತೀರ್ಮಾನ ಮಾಡ್ತಾರೆ. ನಮ್ಮ ಕೆಲಸ ಏನು, ಪಕ್ಷದಲ್ಲಿ ನಿಷ್ಠೆಯಿಂದ ಪ್ರಾಮಾಣಿಕವಾಗಿ ಸಂಘಟನೆ ಮಾಡೋಂಥ ಕೆಲಸ ನಾವು ಮಾಡಬೇಕಾಗಿರೋದು. ನಮ್ಮ ಮುಂದೆ ಇರತಕ್ಕಂಥದ್ದು ಆ ಕೆಲಸ, ನಮಗೆ ಕೊಟ್ಟಿರ್ತಕ್ಕಂಥದ್ದು ಏನು ವರಿಷ್ಠರು ಕೆಲಸ ಕೊಟ್ಟಿದ್ದು ಅದನ್ನು ಮಾಡ್ತಾ ಇದ್ದೀರಿ. ಮೈತ್ರಿ ಬಗ್ಗೆ ನಮ್ಮ ಪಕ್ಷದ ವರಿಷ್ಠರು ತೀರ್ಮಾನ ಮಾಡ್ತಾರೆ, ಅದರಂತೆ ನಾವು ಕೆಲಸ ಮಾಡ್ತೀವಿ.